ನಮಸ್ಕಾರ ಸ್ನೇಹಿತರೆ, welcome to Gaman Loka. ಸ್ನೇಹಿತರೆ, ಇಂಥ ನಾಲ್ಕು ಮನೆಗಳಿಗೆ ಲಕ್ಷ್ಮಿ ದೇವಿ ಖಂಡಿತ ಬರೋದಿಲ್ಲ. ಇವರು ಯಾವಾಗಲೂ ಬಡತನವನ್ನ ಅನುಭವಿಸ್ತಾರೆ ಎಂದು ಶಾಸ್ತ್ರಗಳು ಹೇಳ್ತಾವೆ. ಲಕ್ಷ್ಮೀ ದೇವಿ ಎಂದರೆ ಸಾಕ್ಷಾತ್ ಧನಕ್ಕೆ ಅಧಿಪತಿ. ಯಾರಿಗೆ ಐಶ್ವರ್ಯ ಸಿದ್ಧಿಸಬೇಕಾದ್ರೂ ಕೂಡ ಆ ತಾಯಿಯ ಅನುಗ್ರಹದಿಂದಲೇ ಎಂಬುದು ನಂಬಿಕೆ. ಆದ್ದರಿಂದಲೇ ವಿವಿಧ ರೂಪಗಳಲ್ಲಿರುವ ಲಕ್ಷ್ಮೀ ದೇವಿಯ ಫೋಟೋಗಳನ್ನ ಮತ್ತು ವಿಗ್ರಹಗಳನ್ನ ಪೂಜಿಸ್ತಾರೆ. ಲಕ್ಷ್ಮೀ ದೇವಿ ಸಕಲ ಸಿರಿ ಸಂಪತ್ತಿನ ಅಧಿದೇವತೆ. ಆ ತಾಯಿಯ ಅನುಗ್ರಹವಿದ್ದರೆ ಮಾತ್ರ ಸಕಲವು ಸಿದ್ಧಿಸುತ್ತೆ ಅಂತ ಹೇಳ್ತಾರೆ ಹಿರಿಯರು. ಲಕ್ಷ್ಮೀ ದೇವಿ ಚಂಚಲ ಸ್ವಭಾವಿ ಎಂದು ಕೂಡ ಕರೀತಾರೆ. ಅಮ್ಮನವರ ಅಷ್ಟೋತ್ತರದಲ್ಲಿ ಚಂಚಲಾಯ ನಮಃ ಎಂಬ ನಾಮವೂ ಕೂಡ ಇದೆ. ಇದಕ್ಕೆ ಕಾರಣವೇನೆಂದರೆ ಯಾರು ದೇವರ ಉಪಾಸನ ಮಾಡ್ತಾರೋ ಆ ದೇವನ ತತ್ವವು ಉಪಾಸಕನ ಬಳಿಗೆ ಬರುತ್ತದೆ. ಅದರ ಅನುಸಾರವೇ ಆ ಲಕ್ಷಣಗಳು ಕೂಡ ಕಾಣಿಸ್ತಾವೆ. ಲಕ್ಷ್ಮೀ ದೇವಿಯ ಉಪಾಸನ ಮಾಡಿದ್ರೆ ಧನಪ್ರಾಪ್ತಿಯಾಗುತ್ತದೆ. ಈ ಉಪಾಸನ ಮಾಡದಿದ್ರೆ, ಅಹಂಕಾರದಿಂದ ವರ್ತಿಸಿದ್ರೆ ಆ ದೈವ ತತ್ವವು ಉಪಾಸಕನಿಗೆ ಸಿದ್ಧಿಸೋದಿಲ್ಲ. ಆಗ ತನ್ನ ಸ್ವಂತ ತಪ್ಪನ್ನ ಒಪ್ಪಿಕೊಳ್ಳದೆ ಮನುಷ್ಯರು ಚಂಚಲೆ ಎಂದು ಹೇಳ್ತಾರೆ. ಆದ್ರೆ ಇಲ್ಲಿ ನೆನ್ಪಿಟ್ಕೊಳ್ಬೇಕಾದ ವಿಷಯವೇನೆಂದರೆ, ನಿಜವಾಗಿಯೂ ಲಕ್ಷ್ಮೀ ದೇವಿಯು ಚಂಚಲೆಯಾಗಿದ್ದರೆ ಆ ತಾಯಿಯು ಶ್ರೀಮನ್ ಮಹಾವಿಷ್ಣುವಿನ ಚರಣಗಳನ್ನ ಯಾವಾಗಲೂ ಬಿಡಬೇಕಾಗಿತ್ತು. ಆದ್ರಿಂದ ಲಕ್ಷ್ಮೀ ದೇವಿಯು ಚಂಚಲೆ ಅಲ್ಲ, ನಮ್ಮ ಭಕ್ತಿಯೇ ಚಂಚಲವಾದದ್ದು ಎಂಬ ವಿಷಯವನ್ನ ಎಲ್ಲರೂ ಅರ್ಥೈಸ್ಕೊಳ್ಬೇಕು. ಸ್ನೇಹಿತರೆ, ಇಂದಿನ ಈ ದಿನಗಳಲ್ಲಿ ಹಣವಿಲ್ಲದೆ ಯಾವ ಕೆಲಸವೂ ಕೂಡ ನಡೆಯೋದಿಲ್ಲ. ಕೆಲವು ಮಂದಿಯ ಬಳಿ ಯಥೇಚ್ಛವಾಗಿ ಹಣವಿರುತ್ತೆ, ಇನ್ನು ಕೆಲವರ ಬಳಿ ಹಣವೇ ನಿಲ್ಲೋದಿಲ್ಲ. ಇದಕ್ಕೆ ಕಾರಣವು ಏನಿರಬಹುದು ಎಂದು ನೀವು ಯಾವಾಗ್ಲಾದ್ರೂ ಸರಿ ಆಲೋಚಿಸಿದ್ದೀರಾ? ಯಾರ ಮೇಲೆ ಲಕ್ಷ್ಮೀ ದೇವಿಯ ಕಟಾಕ್ಷ ಇರುತ್ತದೆಯೋ ಅವರ ಬಳಿ ಹಣವಿರುತ್ತದೆ. ಹಾಗಾದ್ರೆ ಆ ಲಕ್ಷ್ಮೀ ದೇವಿಯ ಕಟಾಕ್ಷವನ್ನ ಪಡಿಬೇಕಾದ್ರೆ ಏನ್ ಮಾಡ್ಬೇಕು ಎಂಬ ವಿಷಯಕ್ಕೆ ಬಂದ್ರೆ, ಆ ದೇವಿಯ ಕೃಪಾ ಕಟಾಕ್ಷಕ್ಕೋಸ್ಕರ ಬಹಳ ಮಂದಿ ಏನೇನೋ ಹೇಳ್ತಿರ್ತಾರೆ, ಆ ಕೆಲ್ಸ ಮಾಡಿ ಈ ಕೆಲ್ಸ ಮಾಡಿ ಎಂದು. ಆದ್ರೆ ಅವುಗಳ ಯಾವ ಅವಶ್ಯಕತೆ ಕೂಡ ಇಲ್ಲ. ಈಗ ನಾವು ತಿಳಿಯುವಂತಹ ಈ ವಿಷಯಗಳನ್ನ ಮಾಡಿದ್ರೆ ಸಾಕು, ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷವು ಸದಾ ನಿಮ್ಮ ಮೇಲೆ, ನಿಮ್ಮ ಕುಟುಂಬದವರ ಮೇಲೆ ಇರುತ್ತದೆ. ಆ ವಿಷಯಗಳನ್ನ ತಿಳಿಯಬೇಕಾದ್ರೆ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಹೆಣ್ಮಕ್ಳು ಲಕ್ಷ್ಮಿ ಸ್ವರೂಪ, ಮನೆಗೆ ಮಹಾಲಕ್ಷ್ಮಿ ಇದ್ದಂತೆ. ಮನೆಯಲ್ಲಿರುವ ಮಹಿಳೆಯರು ಹೆಂಡತಿಯಾಗಬಹುದು, ಅಕ್ಕ, ಅಮ್ಮ, ತಂಗಿ ಅಥವಾ ಅಜ್ಜಿಯಾದರೂ ಆಗಲಿ, ಮನೆಗೆ ಅವರೇ ಮಹಾಲಕ್ಷ್ಮಿಯರು. ಅವರಲ್ಲವೇ ಮನೆಯನ್ನ ಬೆಳಗೋದು ಮತ್ತು ಬೆಳೆಸೋದು. ಅನಾವಶ್ಯಕ ಖರ್ಚುಗಳನ್ನ ಕಡಿಮೆ ಮಾಡಿ ಬುದ್ಧಿವಂತಿಕೆಯಿಂದ ಮತ್ತು ಜಾಣ್ಮೆಯಿಂದ ಸಂಸಾರವನ್ನ ಸರಿದೂಗಿಸುವವರು ಮಹಿಳೆಯರು. ಇದರಿಂದ ಮನೆಯಲ್ಲಿ ನಿತ್ಯವೂ ಸಂತೋಷವಾಗಿರುತ್ತೆ. ಆದ್ರಿಂದಲೇ ಮನೆಯ ಮಹಿಳೆಯರನ್ನ ಲಕ್ಷ್ಮೀ ದೇವಿಗೆ ಹೋಲಿಸ್ತಾರೆ ನಮ್ಮ ಪೂರ್ವಿಕರು. ಆದ್ರೆ ಎಲ್ಲ ಮಹಿಳೆಯರು ಒಂದೇ ರೀತಿ ಇರೋದಿಲ್ಲ. ಕೆಲವು ಮಂದಿ ವಿಭಿನ್ನವಾಗಿರ್ತಾರೆ. ಹಣವನ್ನ ದುಬಾರಿಯಾಗಿ ಖರ್ಚು ಮಾಡುತ್ತಾ ಅವರಿವರ ಬಗ್ಗೆ ಅಗತ್ಯವಿಲ್ಲದ ಮಾತುಗಳನ್ನ ಆಡುತ್ತಾ ಕಾಲ ಕಳೀತಿರ್ತಾರೆ. ಅವರ ಬಳಿಗೆ ಲಕ್ಷ್ಮೀ ದೇವಿಯು ಅಸಲು ಬರೋದಿಲ್ಲ.
ದುರ್ಬುದ್ಧಿ ಇರುವಂತಹ, ಕೆಟ್ಟ ಆಲೋಚನೆಗಳಿರುವಂತಹ, ಅವಾಚ್ಯ ಶಬ್ದಗಳನ್ನ ಉಪಯೋಗಿಸುವ ಮತ್ತು ಹಿರಿಯರನ್ನ ಗೌರವದಿಂದ ಕಾಣದೇ ಇರುವಂತಹ ಮಹಿಳೆಯರು ಇರುವಂತಹ ಮನೆಗಳಿಗೆ ಲಕ್ಷ್ಮೀ ದೇವಿಯ ಅನುಗ್ರಹವಿರೋದಿಲ್ಲ ಎಂದು ಗರುಡ ಪುರಾಣದಲ್ಲಿಯೂ ಸಹ ಹೇಳಲಾಗಿದೆ. ಇನ್ನು ಎರಡನೆಯದಾಗಿ, ಯಾವ ಮಹಿಳೆಯಾದರೆ ಕಸಪೊರಕೆಯನ್ನ ಕಾಲಿನಿಂದ ಒದೆಯುತ್ತಿರ್ತಾಳೋ ಅಂತಹ ಮನೆಗಳಿಗೂ ಕೂಡ ಲಕ್ಷ್ಮೀ ದೇವಿ ಬರೋದಿಲ್ಲ. ಪೊರಕೆಯು ಶನಿ ಮಹಾತ್ಮನ ಆಯುಧ. ಅಂತಹ ಪೊರಕೆಯನ್ನ ಕಾಲಿನಿಂದ ಒದ್ದರೆ ದಾರಿದ್ರ್ಯ ದೇವಿ ಮನೆಗೆ ಬರ್ತಾಳೆ. ಸ್ನೇಹಿತರೆ, ನಮ್ಮ ಶಾಸ್ತ್ರ ಪುರಾಣಗಳಲ್ಲಿ ಪ್ರತಿಯೊಂದಕ್ಕೂ ಕೂಡ ಒಂದು ಪ್ರತ್ಯೇಕವಾದ ಸ್ಥಾನವನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಪೊರಕೆಗೂ ಕೂಡ ಶಾಸ್ತ್ರಗಳಲ್ಲಿ ಪ್ರತ್ಯೇಕ ಸ್ಥಾನವಿದೆ. ಆದ್ರಿಂದ ಪೊರಕೆಗೆ ಕೊಡುವಂತಹ ಗೌರವವನ್ನ ನಾವು ಪೊರಕೆಗೆ ಕೊಡಲೇಬೇಕು. ಇಲ್ಲವಾದರೆ ಕೋರಿ ಕಷ್ಟಗಳನ್ನ ತಂದಂತಾಗುತ್ತದೆ. ಆದ್ದರಿಂದ ಮನೆಯ ಮಹಿಳೆಯರು ಪೊರಕೆಯನ್ನ ಒದೆಯಬೇಡಿ. ಇನ್ನು ಮೂರನೆಯ ವಿಷಯವೇನೆಂದರೆ, ಯಾರಾದರೆ ಮನೆಯಲ್ಲಿ ಸ್ವಚ್ಛತೆಯನ್ನ ಕಾಪಾಡುವುದಿಲ್ಲವೋ ಅವರ ಮನೆಗೆ ಎಂದಿಗೂ ಸಹ ಲಕ್ಷ್ಮೀದೇವಿ ಹೆಜ್ಜೆ ಕೂಡ ಇಡೋದಿಲ್ಲ ಎಂದು ನಮ್ಮ ಹಿರಿಯರು ಹಾಗೂ ಪುರಾಣಗಳಲ್ಲಿ ಹೇಳಲಾಗಿದೆ. ಆಗಿಂದಾಗೆ ಮನೆಯನ್ನ ಸ್ವಚ್ಛವಾಗಿ ಶುಭ್ರವಾಗಿ ಇಟ್ಕೊಳ್ಬೇಕು. ಎಲ್ಲಿ ಸ್ವಚ್ಛತೆ ಇರುತ್ತದೆಯೋ ಅಲ್ಲಿ ಲಕ್ಷ್ಮೀದೇವಿ ವಾಸಿಸುತ್ತಾಳೆ. ಇನ್ನು ನಾಲ್ಕನೆಯ ಅಂಶವೇನೆಂದ್ರೆ, ಕೆಲವು ಮಂದಿ ಸ್ತ್ರೀಯರು ಕೈಗಳಿಗೆ ಧರಿಸಿದಂತಹ ಬಳೆಗಳು ಒಡೆದು ಹೋದರೆ ಆ ಮುರಿದ ಬಳೆ ಚೂರುಗಳನ್ನ ಕಸದ ಬುಟ್ಟಿಗೆ ಹಾಕ್ತಿರ್ತಾರೆ. ಶಾಸ್ತ್ರಗಳ ಪ್ರಕಾರ ಹಾಗೆ ಮಾಡಿದ್ರೆ ಬಡತನ ಅನುಭವಿಸಬೇಕಾಗುತ್ತದೆ. ಹಾಗೆ ಒಡೆದು ಹೋದಂತಹ ಬಳೆಯ ಚೂರುಗಳನ್ನ ಎಲ್ಲಿಯಾದರೂ ಸರಿ ಮರದ ಬುಡಗಳಲ್ಲಿ ಅಗೆದು ಮುಚ್ಚಿಬಿಡ್ಬೇಕು. ಹೀಗೆ ಮಾಡಿದಾಗ ಲಕ್ಷ್ಮೀ ದೇವಿಗೆ ಕೋಪ ಬರೋದಿಲ್ಲ. ಸ್ನೇಹಿತರೆ, ನಮ್ಮ ಮನೆಯಲ್ಲಿರುವಂತಹ ಪ್ರತಿ ವಸ್ತುವು ಕೂಡ ಮುಖ್ಯವಾದದ್ದೇ. ಆದ್ರೆ ಮನೆಯ ಮುಖ್ಯ ದ್ವಾರಕ್ಕೆ ವಿಶೇಷ ಸ್ಥಾನವಿದೆ. ಮನೆಯ ಬಾಗಿಲನ್ನ ಯಾವಾಗಲೂ ಧಡಾರನೆ ಜೋರಾಗಿ ಮುಚ್ಚಬಾರದು. ಅಂತಹ ಮನೆಗಳಲ್ಲಿ ಲಕ್ಷ್ಮೀ ದೇವಿಯು ನಿಲ್ಲೋದಿಲ್ಲ. ಖಂಡಿತವಾಗಿಯೂ ಅಂತ ಮನೆಗಳಿಗೆ ಲಕ್ಷ್ಮೀ ದೇವಿ ಪ್ರವೇಶ ಕೂಡ ಮಾಡೋದಿಲ್ಲ. ಆದ್ರಿಂದ ಬಾಗಿಲುಗಳನ್ನ ಶಬ್ದ ಬಾರದ ಹಾಗೆ ನಿಧಾನವಾಗಿ ಹಾಕಬೇಕೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಯಾರಾದರೆ ಮನೆಯನ್ನ ಹಾಗೆಯೇ ಮನೆಯಲ್ಲಿರುವ ವಸ್ತುಗಳನ್ನ ಜಾಗೃತೆಯಿಂದ ಕಾಪಾಡ್ತಾರೋ ಅಂತಹ ಮನೆಗಳಿಗೆ ಸದಾಕಾಲ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷವಿರುತ್ತದೆ. ಹಾಗೆಯೇ ಮನೆಯಲ್ಲಿರುವ ಮಹಿಳೆಯರು ಮನೆಯ ಹೊಸ್ತಿಲ ಮೇಲೆ ಕುಳಿತು ಊಟ ಮಾಡಬಾರದು. ಅಂತಹ ಮನೆಗಳಲ್ಲೂ ಕೂಡ ಲಕ್ಷ್ಮೀ ದೇವಿ ಇರೋದಿಲ್ಲ. ಹೀಗೆ ಹೊಸ್ತಿಲ ಬಳಿ ಕುಳಿತು ತಿನ್ನೋದು ಅಶುಭವೆಂದು ಹಿಂದೂ ಪುರಾಣಗಳು ಮತ್ತು ಹಿಂದಿನ ಕಾಲದಿಂದಲೂ ನಮ್ಮ ಹಿರಿಯರು ಹೇಳ್ತಾಲೇ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಅವಶ್ಯಕತೆ ಇಲ್ಲದೆ ಇದ್ರೂ ಕೂಡ ಅನಾವಶ್ಯಕವಾಗಿ ಖರ್ಚು ಮಾಡೋದು ಕೂಡ ಲಕ್ಷ್ಮೀ ದೇವಿಯು ನಿಲ್ಲದೇ ಇರುವ ಕಾರಣವಾಗಿದೆ. ಇಂತಹ ಯಾವುದೇ ಮನೆಗಳಲ್ಲಾಗಲಿ ಸರಿ ದಾರಿದ್ರ್ಯ ದೇವಿ ತಾಂಡವಾಡ್ತಾಳೆ. ಇನ್ನು ಲಕ್ಷ್ಮೀ ದೇವಿಯು ಯಾವಾಗಲೂ ನಿಮ್ಮ ಮನೆಯಲ್ಲಿ ನೆಲೆಸ್ಬೇಕೆಂದ್ರೆ ವಾರಕ್ಕೆ ಒಂದು ಬಾರಿಯಾದ್ರೂ ಸರಿ ಉಪ್ಪು ನೀರಿನಿಂದ ಮನೆಯನ್ನ ಒರೆಸ್ಬೇಕು. ಹೀಗೆ ಮಾಡಿದ್ರೆ ಲಕ್ಷ್ಮಿ ಕಟಾಕ್ಷ ಕೂಡಿ ಬರುತ್ತದೆ ಎಂದು ಪುರಾಣಗಳು ಹೇಳ್ತಾವೆ. ಇದರ ಹಿಂದೆ ಒಂದು ವೈಜ್ಞಾನಿಕ ಕಾರಣವೂ ಕೂಡ ಇದೆ. ಅದೇನೆಂದ್ರೆ, ಉಪ್ಪು ನೀರಿಂದ ಮನೆಯನ್ನ ಒರೆಸೋದ್ರಿಂದ ಮನೆಯಲ್ಲಿರುವಂತಹ ಬ್ಯಾಕ್ಟೀರಿಯಾಗಳು ಹೋಗಿ ಯಾವುದೇ ರೀತಿಯ ಕಾಯಿಲೆಗಳು ಬಾರದ ಹಾಗೆ ಇರ್ತವೆ. ಮನೆ ಮಂದಿ ಎಲ್ಲ ಪೂರ್ತಿಯಾಗಿ ಆರೋಗ್ಯವಾಗಿರ್ತಾರೆ. ಸ್ನೇಹಿತರೆ, ಆರೋಗ್ಯ ಕೂಡ ಸಿರಿ ಸಂಪತ್ತೇ ಅಲ್ಲವೇ? ಆರೋಗ್ಯವಿದ್ದರೆ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮೇಲೆ ಇದ್ದಂತೆ. ಈ ರೀತಿಯಾಗಿ ಕೆಲವೊಂದು ನಿಯಮಗಳನ್ನ ಪಾಲಿಸಿದ್ರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗಳಿಗೆ ಬರ್ತಾಳೆ. ಅದಲ್ಲದೆ ಇವುಗಳಿಗೆ ಎಲ್ಲ ವಿರುದ್ಧವಾಗಿ ಮಾಡಿದ್ರೆ ದಾರಿದ್ರ ದೇವಿಯು ಮನೆಗೆ ಆಹ್ವಾನ ಆಗ್ತಾಳೆ. ಸ್ನೇಹಿತರೆ, ಹಾಲಿನ ಸಮುದ್ರದಿಂದ ಲಕ್ಷ್ಮೀ ದೇವಿಯು ಉದ್ಭವಿಸಿದಾಗ ಇಂದ್ರದೇವನಿಗೆ ತಾನು ಇಲ್ಲಿ ಸದಾ ಇರ್ತೇನೆ ಎಂದು ಬಹಳ ವಿವರವಾಗಿ ಮತ್ತು ಸ್ಪಷ್ಟವಾಗಿ ಹೇಳ್ತಾಳೆ. ಧರ್ಮ ಕರ್ಮಗಳನ್ನ ನಿರ್ಲಕ್ಷ್ಯ ಮಾಡಿ ರೀತಿ ನಿಯಮಗಳನ್ನ ಪಾಲಿಸದೆ ಅತಿಯಾದ ಕಾಮ ಕ್ರೋಧ ಇರುವವರ ಬಳಿ ಲಕ್ಷ್ಮೀ ದೇವಿ ಇರೋದಿಲ್ಲ. ಯಾವುದೇ ವ್ಯಕ್ತಿಯಾಗಲಿ ಅಥವಾ ಕುಟುಂಬವಾಗಲಿ ಅಹಂಕಾರ ಅಥವಾ ಅಜ್ಞಾನದಿಂದ ವ್ಯವಹರಿಸಿ ಮನಸ್ಸಾಕ್ಷಿಗೆ ವಿರುದ್ಧವಾಗಿ ನಡೆದುಕೊಳ್ತಾರೋ ಅಂತಹ ಮನೆಗಳಿಗೂ ಕೂಡ ಲಕ್ಷ್ಮೀ ದೇವಿ ಬರೋದಿಲ್ಲ. ದುರಾಸೆ ಪಡುವವರ ಬಳಿಯೂ ಕೂಡ ಲಕ್ಷ್ಮೀ ದೇವಿ ವಾಸಿಸೋದಿಲ್ಲ. ಎಲ್ಲ ಪಾಪ ಕರ್ಮಗಳಿಗೂ ಮೂಲ ಕಾರಣ ಅತಿಯಾದ ದುರಾಸೆ ಎಂದು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಆದ್ರಿಂದಲೇ ದುರಾಸೆ ಪಡುವವರ ಬಳಿಯೂ ಕೂಡ ನಾನು ಇರಲಾರೆ ಎಂದು ಲಕ್ಷ್ಮೀ ದೇವಿ ಇಂದ್ರನಿಗೆ ಹೇಳ್ತಾಳೆ. ಹಾಗೆಯೇ ಹಿಂಸಾತ್ಮಕ ಪ್ರದೇಶಗಳಲ್ಲಿ ಮತ್ತು ಹಿಂಸೆಯನ್ನ ಪ್ರೇರೇಪಿಸುವ ಸ್ಥಳಗಳಲ್ಲಿಯೂ ಕೂಡ ಲಕ್ಷ್ಮೀ ದೇವಿ ಇರೋದಕ್ಕೆ ಅಂಗೀಕರಿಸೋದಿಲ್ಲ. ಮಹಿಳೆಯರ ಮೇಲೆ, ಮೂಕ ಪ್ರಾಣಿಗಳ ಮೇಲೆ ಹಿಂಸಾತ್ಮಕ ಕೃತ್ಯವನ್ನ ನಡೆಸುವವರ ಬಳಿಯೂ ಕೂಡ ಲಕ್ಷ್ಮೀ ದೇವಿ ನಿಲ್ಲೋದಿಲ್ಲ. ಅಷ್ಟೇ ಅಲ್ಲದೆ ಅಂತಹ ವ್ಯಕ್ತಿಗಳಿಗೆ ತೀರದ ಕಷ್ಟಗಳನ್ನ ಕಲ್ಪಿಸ್ತಾಳೆ. ಎಲ್ಲಿ ಸ್ತ್ರೀಯರನ್ನ ಗೌರವದಿಂದ ಕಾಣ್ತಾರೋ ಅಲ್ಲಿ ಲಕ್ಷ್ಮೀ ದೇವಿಯು ಆನಂದದಿಂದ ನೆಲೆಸ್ತಾಳೆ. ತಮ್ಮಲ್ಲಿರುವ ಲೋಪದೋಷಗಳನ್ನ ಸರಿದೂಗಿಸಿಕೊಳ್ಳುತ್ತಾ ಒಬ್ಬರಿಗೊಬ್ಬರು ಗೌರವಿಸುವ ಕುಟುಂಬ ಸದಸ್ಯರ ಮೇಲೆ ಲಕ್ಷ್ಮೀ ಕಟಾಕ್ಷವು ಸದಾ ಕಾಲ ಇರುತ್ತದೆ. ಮನೆಗಳಿಗೆ ಬರುವ ಅತಿಥಿಗಳನ್ನ ಗೌರವಿಸುತ್ತಾ ಹಾಗೆಯೇ ಅವರನ್ನ ಬರಿಗೈಯಲ್ಲೇ ಆಗಲಿ ಅಥವಾ ಖಾಲಿ ಹೊಟ್ಟೆಯಲ್ಲೇ ಆಗಲಿ ಕಳಿಸದ ಮನೆಯು ಪುಣ್ಯಕ್ಷೇತ್ರಗಳಿಗೆ ಸಮಾನ. ಅಂತಹ ಮನೆಯು ಲಕ್ಷ್ಮೀ ನಿವಾಸ ಆಗುವುದಲ್ಲದೆ ಆ ಕುಟುಂಬಗಳು ಸಿರಿ ಸಂಪತ್ತಿನಿಂದ ತುಂಬಿ ತುಳುಕಿರ್ತವೆ. ಪ್ರೇಮಾನುರಾಗಗಳಿಂದ ಅನ್ಯೋನ್ಯವಾಗಿ ಸಂಸಾರ ನಡೆಸುವ ದಂಪತಿಗಳಿಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ಕಾಲ ಇರುತ್ತದೆ. ಹಾಗೆ ಮಾಡದೆ ನಿರಂತರವಾಗಿ ಜಗಳವಾಡುತ್ತಾ ಮನೆಗೆ ಬಂದ ಅತಿಥಿಗಳನ್ನ ಗೌರವಿಸದೆ ಮತ್ತು ಕುಟುಂಬ ಸದಸ್ಯರನ್ನ ಕೂಡ ಗೌರವದಿಂದ ಕಾಣದ ಮನೆಗಳಿಗೆ ಲಕ್ಷ್ಮೀ ದೇವಿಯು ಖಂಡಿತ ಬರೋದಿಲ್ಲ. ಎಲ್ಲಿ ಅಹಂಕಾರವಿರುತ್ತದೆಯೋ, ಎಲ್ಲಿ ಸ್ವಚ್ಛತೆ ಇರುವುದಿಲ್ಲವೋ ಅಂತಹ ಮನೆಗಳಲ್ಲಿ ನಾನು ನೆಲೆಸೋದಿಲ್ಲ ಎಂದು ಇಂದ್ರ ದೇವನಿಗೆ ಹೇಳ್ತಾಳೆ ತಾಯಿ ಲಕ್ಷ್ಮೀ ದೇವಿ. ಆದ್ರಿಂದ ಸ್ನೇಹಿತರೆ, ಲಕ್ಷ್ಮೀ ದೇವಿ ಮನೆಗೆ ಆಹ್ವಾನ ಆಗ್ಬೇಕಂದ್ರೆ ಲಕ್ಷ್ಮೀ ದೇವಿಗೆ ಇಷ್ಟವಾಗದ ಕೆಲಸ ಕಾರ್ಯಗಳನ್ನ ಮಾಡಬಾರ್ದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಇನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.